ಸಲಗ ಆಗಿರ್ಬೋದು, ಕೆ ಜಿ ಎಫ್ ಆಗಿರ್ಬೋದು, ಹೀಗೆ ಹಲವಾರು ಸಿನಿಮಾಗಳ ಮೂಲಕ ನಮ್ಮನ್ನು ರಂಜಿಸಿದವರು ನೀವು. ಇದೀಗ ನಿಮ್ಮ ನಟನೆಯ ನಿಮ್ಮ ನೀವು ಮುಖ್ಯ ಭೂಮಿಕೆಯಲ್ಲಿರುವಂತಹ moorane krishnappa ಸಿನಿಮಾ ರಿಲೀಸ್ ಆಗ್ತಾ ಇದೆ. ಟ್ರೇಲರ್ ಮೂಲಕ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಿದೆ ಆ್ಯಂಡ್ ದೊಡ್ಡ ಮಟ್ಟದಲ್ಲಿ ನಿರೀಕ್ಷೆ ಕೂಡ ಇದೆ ಈ ಸಿನಿಮಾದ ಬಗ್ಗೆ. ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್?
ಹ್ಮ್. ಈ ನೀವು ಹೇಳಿದ್ದೆಲ್ಲವೂ ಹೌದು. ನಾವು ಕೂಡ ಬಹಳ ದೊಡ್ಡದಾಗಿ ಯಶಸ್ಸನ್ನು ನಿರೀಕ್ಷೆ ಮಾಡ್ತಾಯಿದ್ದೀವಿ. ಇದು ಇಪ್ಪತ್ನಾಲ್ಕನೇ ತಾರೀಕು ಕರ್ನಾಟಕದಾದ್ಯಂತ ಬಿಡುಗಡೆ ಆಗ್ತಿದೆ. ಮುಖ್ಯವಾಗಿ ಆ, ಈ ಸಿನಿಮಾ ಒಂದು ಭಾಗದ ಸ್ಲ್ಯಾಂಗನ್ನು ಇಟ್ಕೊಂಡು, ಈಗ ಕನ್ನಡದಲ್ಲಿ ಹಲವಾರು ಸ್ಲ್ಯಾಂಗ್ ಇದ್ದಾವೆ, ಆ ಸ್ಲ್ಯಾಂಗನ್ನು ಇಟ್ಕೊಂಡು ಒಂದು ಹಳ್ಳಿಯ ಒಳ್ಳೆ ಕಂಟೆಂಟನ್ನು ಇಟ್ಕೊಂಡು ಮಾಡಿರುವಂಥ ಒಂದು ಅದ್ಭುತವಾದ ಸಿನಿಮಾ. ಟ್ರೇಲರ್ ಬಗ್ಗೆ ಅಂತೂ ಎಲ್ಲ ಕಡೆಯಿಂದನೂ ಒಳ್ಳೆ ಒಪಿನಿಯನ್ ಬಂದಿದೆ. ಸೊ ಹಾಗಾಗಿ ಒಂದು ಧೈರ್ಯ ಇದೆ ಈಗ ನಮಗೆ.
ಓಕೆ ಸರ್, ಈ ಸಿನಿಮಾ ಯಾಕೆ ಒಪ್ಕೊಂಡ್ರಿ? ಅಂಥದ್ದೇನಿದೆ ಈ ಸಿನಿಮಾದಲ್ಲಿ? ಜೊತೆಗೆ ಈಗ ಆಡಿಯನ್ಸ್ಗೂ ಅಷ್ಟೇ ಏನೋ ಸಮಥಿಂಗ್ ಸ್ಪೆಷಲ್ ಕೊಟ್ಟರೆ ಬರ್ತಾರೆ, ಇಲ್ಲಾಂದರೆ ಏ ಬೇಡ ಗುರು ಅಂತೇಳಿ ಹೋಗುವಂಥ ಕಾಲ ಇದು. ಈ ಸಿನಿಮಾನ ಜನ ಯಾಕೆ ನೋಡಬೇಕು, ಅಂಥದ್ದೇನಿದೆ, ನೀವು ಯಾಕೆ ಒಪ್ಕೊಂಡ್ರಿ? ಈಗ ಡೀಟೇಲಾಗಿ ಎಕ್ಸ್ಪ್ಲೈನ್ ಮಾಡೋದಾದರೆ.
ಆ, ಒಂದು ಆಗಲೇ ಹೇಳ್ದಂಗೆ ಭಾಷೆ. ಈಗ ನಿಮಗೆ ಭಾಷೆ ಆ, ಪ್ರತಿ ಇಪ್ಪತ್ತು ಕಿಲೋಮೀಟ್ರು ಮೂವತ್ತು ಕಿಲೋಮೀಟ್ರಿಗೆ ಆ ಥರ ಸ್ಲ್ಯಾಂಗ್ ಬದಲಾಗ್ತಾ ಹೋಗುತ್ತೆ. ಅದು ಸೊ ಬದಲಾದಂಗೆಲ್ಲನೂ ಕೂಡ ಅದಕ್ಕೊಂದು ಪೊಯೆಟಿಕ್ ಗುಣ ಅಂತೂ ಬರ್ತಾನೆ ಇರುತ್ತದೆ. ಈ ಆನೆಕಲ್ಲಿಂದ ಹಿಡಿದು ಅಪ್ ಟು ನಿಮಗೆ ಗೌರಿಬಿದನೂರವರೆಗೂ ಒಂದು ಸ್ಲ್ಯಾಂಗ್ ಇದೆ, ಅದು ತುಂಬ ಮಜವಾಗಿದೆ. ಮೇಜರ್ ಕಾರಣ ಸ್ಲ್ಯಾಂಗು. ಅದನ್ನು ಈ ಸಿನಿಮಾದಲ್ಲಿ ಎಕ್ಸ್ಪ್ಲೋರ್ ಮಾಡಿರೋದು ನಮ್ಮ ನಿರ್ದೇಶಕರು ನವೀನ್ ಅವರು ಇದರಲ್ಲಿ ಎಕ್ಸ್ಪ್ಲೋರ್ ಮಾಡಿರೋದು. ಎರಡನೇದ್ರು ಅದ್ರ ಕಂಟೆಂಟ್, ಆ ಆ- ಆ ಕಥೆಯ ವಸ್ತು ಏನಿದೆಯಲ್ಲ ಅದು ನನಗೆ ಭಾಳ ಇಷ್ಟ ಆಯಿತು. ಯಾಕೆಂದರೆ ನಾನು ಬೇಸಿಕಲಿ ಹಳ್ಳಿಯವನಾದ್ದರಿಂದ ಹಳ್ಳಿಯಲ್ಲಿ ಒಂದು ಸಣ್ಣ ಘಟನೆಯನ್ನು ಇಟ್ಕೊಂಡು ಆ, ಎಷ್ಟು ದೊಡ್ಡ ವಿಷಯನ ಹೇಳಲಿಕ್ಕೆ ಸಾಧ್ಯ ಇದೆಯೋ ಅದನ್ನು ಟ್ರೈ ಮಾಡಿದ್ದಾರೆ. ಮತ್ತು ಅದನ್ನು ಇನ್ನೂ ಒಂದು ಏನು ಅಂತಂದರೆ ತುಂಬ ಸಟೈರಿಕ್ ಆಗಿ, ಅಂದರೆ ವಿಡಂಬನೆ ಮಾಡ್ತಾ ಮಾಡ್ತಾನೆ ಸೊ ಕಥೆನ ಹೇಳಿರೋ ಮೆಥಡ್ಡು ನನಗೆ ಭಾಳ ಇಷ್ಟ ಆಯಿತು. ಸೊ ಹಾಗಾಗಿ ಒಪ್ಕೊಂಡಿದ್ದು.
So
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.